ಕೋಲಾರ ಜಿಲ್ಲೆ ಮಾಲೂರು ತಾಲೂಕಿನ ರಾಜನಹಳ್ಳಿ ಗ್ರಾಮದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಜಮಾಬಂದಿ ಸಭೆ ಜರುಗಿತು. ಹೌದು ವೀಕ್ಷಕರೇ, ಮಾಲೂರು ತಾಲೂಕಿನ ರಾಜನಹಳ್ಳಿ ಗ್ರಾಮದ ಗ್ರಾಮ ಪಂಚಾಯಿತಿಯಲ್ಲಿ ಸರ್ಕಾರದ ಆದೇಶದಂತೆ ಜಮಾಬಂದಿ ಸಭೆ ಸಾರ್ವಜನಿಕರ ಸಮ್ಮುಖದಲ್ಲಿ ನಡೆಯಿತು. ಈ ಸಭೆಯಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಮುನಿಯಮ್ಮ, ನೋಡಲ್ ಅಧಿಕಾರಿ ನಯನ, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಹಾಗೂ ಸರ್ವ ಸದಸ್ಯರು ಮತ್ತು ಗ್ರಾಮ ಪಂಚಾಯಿತಿ ಪಿಡಿಒ ಹಾಗೂ ಸಿಬ್ಬಂದಿ ವರ್ಗ ಮತ್ತು ಸಾರ್ವಜನಿಕರು ಈ ಜಮಾಬಂದಿ ಸಭೆಯಲ್ಲಿ ಭಾಗಿಯಾಗಿದ್ದರು. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ನಡೆದಿರುವ ಕಾಮಗಾರಿಗಳ ಬಗ್ಗೆ ಸಾರ್ವಜನಿಕರ ಮುಂದೆ ಚರ್ಚಿಸಲಾಯಿತು. ಅಧಿಕಾರಿಯೊಬ್ಬರು ಮಾತನಾಡಿ, ಸರ್ಕಾರಿ ಶಾಲೆಗೆ ತಮ್ಮ ಮಕ್ಕಳನ್ನ ಕಳುಹಿಸಿ ಸರ್ಕಾರಿ ಶಾಲೆಗಳನ್ನು ಪ್ರೋತ್ಸಾಹಿಸಿ ಬೆಳೆಸಿ ಎಂದು ಸಭೆಯ ಮುಖಾಂತರ ಸಾರ್ವಜನಿಕರಿಗೆ ಮನದಟ್ಟಣೆ ಮಾಡಿದರು. ಯಶೋಧಾ ಟಿ, ಮಾಲೂರು.
ಮುನಿಯಮ್ಮರವರು ಅಧ್ಯಕ್ಷರು, ಇವರಿಗೆ ಮೊದಲಿಗೆ ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತಿದ್ದೀವಿ. ಹಾಗೆ ಗೌರವಾನ್ವಿತ ಸದಸ್ಯರಾಗಿರ್ತಕ್ಕಂಥ ಹರ್ಷಣ್ಣ ಅಶೋಕಣ್ಣರವರಿಗೂ ಸಹ ಸ್ವಾಗತವನ್ನು ಕೋರ್ತಿದ್ದೀವಿ. ಹಾಗೆ ನಾರಾಯಣ ಸೋಮಣ್ಣರು ನಾರಾಯಣ ಸೋಮಣ್ಣರು ಮತ್ತೆ ಮಲ್ಲಣ್ಣರವರ ಸಾಮಾಜಿಕ ಲೆಕ್ಕ ಪರಿಶೋಧನೆ ಸಾಮಾಜಿಕ ಲೆಕ್ಕ ಪರಿಶೋಧನೆಯ ನೋಡಲ್ ಅಧಿಕಾರಿ ಆಗಿರ್ತಕ್ಕಂಥ ನಯನ ಮೇಡಮ್ ಅವರಿಗೂ ಸಹ ಸ್ವಾಗತವನ್ನು ಕೋರ್ತಾ, ಮತ್ತೆ ಜಮಾಬಂದಿಯ ನೋಡಲ್ ಅಧಿಕಾರಿ ಆಗಿರ್ತಕ್ಕಂಥ ವಿಜಯ್ ಸರ್ ಅವರಿಗೂ ಸಹ ಸ್ವಾಗತವನ್ನು ಕೋರ್ತಾ, ಈ ಸಭೆಯನ್ನು ಮೊದಲಿಗೆ ಸಾಮಾಜಿಕ ಲೆಕ್ಕ ಪರಿಶೋಧನೆ ಮಾಡಿದಂತ ಸಿಬ್ಬಂದಿ ಮತ್ತೆ ಸೀನಣ್ಣವರು, ಮತ್ತೆ ವೆಂಕಟೇಶ್ ಅಣ್ಣ, ವೆಂಕಟೇಶ್ ಅಣ್ಣ, ಇವರೆಲ್ಲ ಇವರಿಗೂ ಮತ್ತೆ ಸಂಘಟನೆ ಸಂಘ ಇವರಿಗಳಿಗೂ ಮತ್ತೆ ಮಾಧ್ಯಮ ಮಿತ್ರರವರಿಗೆ ಎಲ್ಲರೂ ಸಹ ಸ್ವಾಗತವನ್ನು ಕೋರ್ತಾ, ಸಾಮಾಜಿಕ ಲೆಕ್ಕ ಪರಿಶೋಧನೆ ವಿವರವನ್ನ ಪ್ರಚುರಪಡಿಸ್ಬೇಕಂತ ಹೇಳ್ಕೊಳ್ತಾ, ಇವರಿಗೆ ಆರೋಗ್ಯ ವಿಚಾರ ಸ್ವಲ್ಪ ತೊಂದರೆ ಆಗೋಕ್ಕೋಸ್ಕರ ಎಕ್ಸ್ಕ್ಯೂಸ್ ಕೊಟ್ಟು ತಾವು ಅವರನ್ನ ಕಳಿಸ್ಕೊಡ್ತೀನಿ ಅಂತ ತಮ್ಮಲ್ಲಿ ಮನವಿ ಮಾಡ್ತೀನಿ.
ಹೋಗ್ಬೋದಲ್ಲ?
ಹೋಗೋದ ಪ್ರಕಾಶಣ್ಣ?
ಹೋಗ್ಲಿ
ಇರ್ತೀರಾ?
ಹೋಗ್ಲಿ ಬಿಡ್ರಿ ಪಾಪ, ಏಟಾಗಿದೆ.
ಅಲ್ಲ, ನಮ್ದು ಕಂಪ್ಲೀಟ್ ಮಾಡ್ಬಿಡ್ತೀನಿ ಸರ್, ಅದು ಮುಗಿದ್ಮೇಲೆ ಅವ್ರು ಡಿಸ್ಕಸ್ ಮಾಡ್ತಾರೆ. ನಮ್ಮ ಸಂಬಂಧಪಟ್ಟಂಗೆಲ್ಲ ಪೂರ್ತಿ ಇದು ಮುಗ್ದಿದೆ. ಇದ್ರಲ್ಲಿ ಏನನ್ನ ಡೌಟ್ಸ್ ಇತ್ತು ಅಂತಂದ್ರೆ, ನೀವು ಕೆಲವೊಂದೆಲ್ಲ ಡೌಟ್ಸ್ ಕೇಳಿದ್ರೆ ಸೊ ಅದು ಕ್ಲಾರಿಟಿ ಕೊಟ್ಟಿದ್ದೀವಿ. ಬೇರೆ ಏನೇನೋ ಇದ್ರೆ ಡೌಟ್ಸ್ ಕೇಳ್ಬೋದು. ಮತ್ತೆ ಇನ್ನೊಂದು ಬಹುಮುಖ್ಯವಾಗಿರೋದು ಏನಂದ್ರೆ, ನಮ್ ನಮ್ದು ಇನ್ನೂ ಒಂದು ಮಾಡ್ತಾ ಇದ್ದೀವಿ ಸ್ಕೀಮ್. ಯಾಕಂದ್ರೆ ಅದು ಗೊತ್ತಿದೆ ಗೊತ್ತಿಲ್ಲ ಗೊತ್ತಿಲ್ಲ, ಸಮಗ್ರ ಶಿಕ್ಷಣ ಅಂತಿದೆ ಸ್ಕೂಲ್ಗೆ ಸಂಬಂಧಪಟ್ಟಂಗೆ. ಇದು ಸಮಗ್ರ ಶಿಕ್ಷಣ ಅಂತ ಅದನ್ನು ಆಡಿಟ್ ಮಾಡ್ತಾ ಇದೀವಿ. ಈ ಒಂದು ನಿಮ್ಮ ಒಂದು ಗ್ರಾಮ ಪಂಚಾಯತಿನಲ್ಲಿ ಅಧಿಕಾರಟ್ಟಿ ಮತ್ತೆ ಇನ್ನೊಂದು ನಲ್ಲನಹಳ್ಳಿನಲ್ಲ, ಹ್ಮ್ ನಲ್ಲನಹಳ್ಳಿ ಎರಡೂ ಶಾಲೆನಲ್ಲೂ ಸಮಗ್ರ ಶಿಕ್ಷಣ ಸಮಗ್ರ ಶಿಕ್ಷಣ ಮಾಡಿ ವರದಿಯನ್ನು ಕೂಡ ಕೊಟ್ಟಿದ್ದೀವಿ. ನಾವು ಕಂಡು ಬಂದಂಗೆ ಇಲ್ಲೊಂದು ಕೆಲವೊಂದು ಕಂಡು ಬಂದಿದೆ. ಕೆಲವೊಂದು ನೀವು ನೀವು ಅಬ್ಸರ್ವ್ ಮಾಡ್ತಾ ಇರೋ ಇಲ್ಲ ಗೊತ್ತಿಲ್ಲ, ಸ್ಕೂಲ್ಸ್ ಅಲ್ಲಿ ಸರ್ಕಾರದಿಂದ ಬರಂತ ಸ್ಕೀಮ್, ಸರ್ಕಾರದಿಂದ ಏನೇನು ಯೋಜನೆ ಏನೇನು ಬರ್ತಿದೆ, ಸೊ ಏನೇನು ಕೊಡ್ತಿದಾರೆ ಮಕ್ಕಳಿಗೆ. ನಮ್ಗೆ ಇಲ್ಲಿ ಒಂದೇ ಒಂದು ಏನಕ್ಕಂದ್ರೆ ಎಲ್ಲ ಇವರು ನಾವು ಎಲ್ಲ ಗ್ರಾಮಸ್ಥರಿಂದ ಎಲ್ಲಾ ಶಾಲೆಗಳು ಮುಚ್ಚೋ ಪರಿಸ್ಥಿತಿ ಬಂದಿದೆ ಇವಾಗ. ಯಾಕೆ ಅಂತ ಕೇಳಿದ್ರೆ, ನಾವೆಲ್ಲ ಪ್ರೈವೇಟ್ ಕಳಿಸ್ತಾ ಇದೀವಿ ಮಕ್ಕಳನ್ನ. ಸರ್ಕಾರದಿಂದ ಬರೋಂಥ ಎಷ್ಟು ಫೆಸಿಲಿಟಿ ಬರ್ತಿದೆ ಅನ್ನೋದು ಎಲ್ರಿಗೂ ಗೊತ್ತಿದೆ, ಬಟ್ ಅದನ್ನ ಯಾರು ಯೂಸ್ ಮಾಡ್ಕೊಂತ ಇಲ್ಲ. ಯಾಕೆ ಅನ್ನೋದು ನಮ್ಮ ಕ್ವಶನ್. ಪೋಷಕರು ಹೇಳ್ಬೇಕು, ಯಾಕೆ ಅಡ್ಮಿಷನ್ ಮಾಡ್ತಾ ಇಲ್ಲ ಮಕ್ಕಳನ್ನ? ಇವತ್ತು ನಿಮ್ಮ ಅಧಿಕಾರಿ ಬರೀ ನಾಲ್ಕು ಐದು ಜನ ಮಕ್ಕಳಿದ್ದಾರೆ, ಒಬ್ಬ ಟೀಚರ್. ಇವತ್ತು ನಾವು ಉಳ್ದನಹಳ್ಳಿ ಮಾಡ್ತಾ ಇದೀವಿ, ಒಂದು ಎ ಜಿ ಕಾಲೇಜಿನಲ್ಲಿ ಐದು ಜನ ಮಕ್ಕಳಿದ್ರು, ಇನ್ನೊಂದು ಯಾವ್ದು ಊರ್ದಿದ್ದು. ಆ ಒಂದು ಶಾಲೆನಲ್ಲಿ ಒಂದೇ ಒಂದು ಮಗುಗೆ ಒಂದು ಟೀಚರ್ ಇದ್ದಾರೆ. ಸರ್ಕಾರಿ ಶಾ ಇನ್ನು ಹಿಂಗೆ ಬರ್ತಾ ಇದ್ರೆ ಸರ್ಕಾರಿ ಶಾಲೆಗಳೆಲ್ಲ ಮುಚ್ಕೊಂಡು ಹೊರಟೋಗ್ತವೆ. ಮುಚ್ಚಿದ ಮೇಲೆ ತಿರುಗಿ ಮತ್ತೆ ಅದನ್ನು ಓಪನ್ ಮಾಡ್ಬೇಕು ತುಂಬಾ ಕಷ್ಟ, ಪರ್ಮಿಷನ್ ಕೊಡಲ್ಲ ಸರ್ಕಾರದವರು. ಇವತ್ತು ನೀವೆಲ್ಲ ಓದ್ತಾ ಟೈಮಲ್ಲಿ ಆರೇಳು ಕಿಲೋಮೀಟರ್ ನಡ್ಕೊಂಡು ಹೋಗಿ ಬರ್ತಾ ಇದ್ರಿ, ಅವಾಗ ಆ ಥರ ಇತ್ತು. ಇವಾಗ ಸಿಚುವೇಶನ್ ಅಂದ್ರೆ ಸರ್ಕಾರದ ಏನ್ ಮಾಡಿದ್ರು, ನಮ್ಮ ಊರು ನಮ್ಮ ಶಾಲೆ ಅಂತಾನೆ ಆ ಊರುಗಳಲ್ಲೇ ಶಾಲೆ ಓಪನ್ ಮಾಡಿದ್ರು. ಆದ್ರೂ ನಮ್ಮ ಶಾಲೆಗಳಲ್ಲಿ ನಮ್ಮ ಒಂದು ಪೋಷಕರು ಹ್ಮ್
ಅಲ್ಲ ಸರ್, ನೀವ್ ಹೇಳ್ತಾ ಇದ್ದೀರಿ ಗೊತ್ತು, ಈ ಪ್ರೈವೇಟ್ ಶಾಲೆ ಓಪನ್ ಮಾಡಕ್ಕೆ ಸರ್ಕಾರನೇ ಆದೇಶ ಕೊಟ್ಟು ಅವ್ರಿಗೆ ಇವಾಗ ಏನ್ ಗೊತ್ತಾ, ಫ್ರೀಡಮ್ ಕೊಟ್ಟಿರೋದೇ ಸರ್ಕಾರ.
ಸರ್ ಅದನ್ನ ನೀವು ಕ್ವಶನ್ ಮಾಡ್ಬೇಕು ಸರ್.
ಇವಾಗ ಅಲ್ಲಿ ಏನ್ ಗೊತ್ತಾ, ಹೌದು ಅದೇ ಸರ್ ಹೇಳ್ತಾರೋದು, ಸರ್ಕಾರನೇ ಪ್ರೈವೇಟ್ ಸ್ಕೂಲ್ ಓಪನ್ ಮಾಡೋದು ಕೊಟ್ಬಿಟ್ಟು ಇವಾಗ ನಾನು ಹೇಳೋದು ತಿರ್ಗಿ ನೀವು ಗೌರ್ಮೆಂಟ್ ಸ್ಕೂಲ್ಗೆ ಕಳಿಸಿ ಅಂತ ಇವ್ರು ಹೇಳ್ತಾರೆ.
ನೀವು ಅದನ್ನೇ ಕ್ವಶನ್ ಕ್ವಶನ್ ಮಾಡ್ಬೇಕಲ್ಲ ನೀವು. ಹಾ ಹ್ಮ್
ಅವ್ರಿಗೆ ಏನ್ ಗೊತ್ತಾ, ಸರ್ಕಾರಕ್ಕೆ ಇವಾಗ ಅವ್ರಿಗೆ ಒಂದು ಲೈಸೆನ್ಸ್ ಅದು ಕೊಟ್ರೆ ಅವ್ರ ಕಮಿಷನ್ ಬೇಕು, ಇನ್ನೊಂದ್ ಬೇಕು. ಸರ್ಕಾರ ಇವಾಗ ಯಾಕೆ ಪ್ರೈವೇಟ್ ಸ್ಕೂಲ್ಗಳು ಮುಚ್ಚಬಾರ್ದು? ಅವಾಗೆಲ್ಲ ಸರ್ಕಾರಿ ಸ್ಕೂಲ್ಗಳು ತುಂಬ್ತವೆ.
ಲೈಸೆನ್ಸ್ ಕೊಡಬಾರ್ದು ಅನ್ನೋ ಮುಚ್ಚಬಾರ್ದು ಅಂತ ನೀವು ಯಾಕೆ ಕೊಡ್ಬೇಕು ಲೈಸೆನ್ಸ್ ಪ್ರೈವೇಟ್ ಸ್ಕೂಲ್ಕ?
ಹೌದು, ಹಂಗೆಲ್ಲ ಓಪನ್ ಮಾಡಕ್ ಬಿಡಬಾರ್ದು. ಇಲ್ಲಿ ಇವಾಗ ನೀವು ಇಲ್ಲಿ ಸರ್ಕಾರ ಏನ್ ಗೊತ್ತಾ, ಅನುದಾನ ಕೊಡ್ತಾ ಇದೆ ಅಂತ ಗೌರ್ಮೆಂಟ್ ಸ್ಕೂಲ್ಕ, ಅಲ್ಲಿ ಪ್ರೈವೇಟ್ ಸ್ಕೂಲ್ಗಳಿಗೆ ಅರ್ಧ ಅಮೌಂಟ್ ಅನುದಾನ ಕೊಡ್ತಾ ಇದೆ. ಏನ್ ಗೊತ್ತಾ, ಅವರು ಗೌರ್ಮೆಂಟ್ ಲೆಕ್ಕಕ್ಕೆ ಸೇರಿಸ್ಕೊಂಡು ಅವ್ರಕ್ಕೊಂದು ಒಂದು ಏನೋ ಶಿಕ್ಷಕರಿಗೂ ಅರ್ಧ ಅಮೌಂಟ್ ಕೊಡೋದು, ಪೇಮೆಂಟ್ ಕೊಡೋದು, ಈ ತರ ಮಾಡ್ತಾ ಇದ್ದಾರೆ. ಇವಾಗ ಸರ್ಕಾರ ಯಾಕೆ ಪ್ರೈವೇಟ್ ಸ್ಕೂಲ್ ಮುಚ್ಚಿ ಮುಚ್ಚಿಬಿಟ್ಟು ಆ ಗೌರ್ಮೆಂಟ್ ಸ್ಕೂಲ್ಗಳನ್ನ ಅಭಿವೃದ್ಧಿ ಮಾಡ್ಬೋದು. ಇಲ್ಲಿ ಏನ್ ಗೊತ್ತಾ, ಇವಾಗ ಟೀಚರ್ಸ್ಗಳು ಯಾವಾಗ ಒಂದ್ ದಿವಸ ಬಂದ್ರೆ ಒಂದ್ ದಿವಸ ಬರೋದಿಲ್ಲ ಏನೋ ಗೌರ್ಮೆಂಟ್ ಸ್ಕೂಲಲ್ಲಿ. ಇವ್ರು ನೋಡಿದ್ರೆ ಲೋನ್ ದೊಡ್ಡ ದೊಡ್ಡ ಬಿಲ್ಡಿಂಗ್ ಕೊಟ್ಕೊಂಡು ಬಾಡಿಗೆಗಳು ಕೊಟ್ಕೊಂಡವ್ರು ಏನೋ ಗೌರ್ಮೆಂಟ್ ಸ್ಕೂಲ್ ಅಫಿಷಿಯಲ್ ಪೂರ್ತಿನು ಏನೋ ಸ್ಕೂಲ್ ಬರೋರು. ಆ ಪ್ರೈವೇಟ್ ಸ್ಕೂಲ್ ಅಲ್ಲಿ ಪಾಪ ಅವ್ರು ಏನ್ ಗೊತ್ತಾ, ಡಿಗ್ರಿನೋ ಎಂ ಕಾಮ್ ಮಾಡಿ ಪಾಪ ಅವ್ರು ತೋಟಗಳು ಮಾಡಕ್ ಆಗದಿರ, ಮನೆಗಳು ಕಟ್ಟಕ್ ಆಗದಿರ ಅವ್ರೋಗ ಅಲ್ಲಿ ಏನ್ ಗೊತ್ತ.
ಅವ್ರ ಮಕ್ಳು ಯಾಕೆ ಗೌರ್ಮೆಂಟ್ ಸ್ಕೂಲ್ ಬರಲ್ಲ, ಮೇಷ್ಟ್ರುಗಳ ಮಕ್ಳೇ ಬರಲ್ಲ
ಹೌದು, ಅವ್ರ ಮಕ್ಳು ಯಾರು ಬರೋದಲ್ಲ. ಈಗ ಅಲ್ಲಿ ಸ್ಕೂಲ್ ಪಾಠ ಮಾಡ್ತಾ ಇರೋರೆಲ್ಲ ಪಾಪ ಬಡವ್ರ ಮಕ್ಳಾಗಿ ಅಲ್ಲಿ ಪಾಠ ಮಾಡ್ತಾ ಇರೋದು ಏನೋ ಪ್ರೈವೇಟ್ ಸ್ಕೂಲಲ್ಲಿ. ಇವ್ರಿಲ್ಲಿ ಮನೆಗಳು ಕಟ್ಕೊಂಡು ಅಲ್ಲ. ಹೌದು ಸರ್, ಲೈಸೆನ್ಸ್ ಕೊಡಬಾರ್ದು. ನಾನು ಹೇಳೋದು ಪ್ರೈವೇಟ್ ಸ್ಕೂಲ್ ಮುಚ್ಚಬೇಕು, ಗೌರ್ಮೆಂಟ್ ಸ್ಕೂಲ್ ಇಂಪ್ರೂವ್ ಮಾಡ್ಬೇಕು.
ಸರ್, ಇನ್ನೊಂದು ಬಡವ್ರ ಮಕ್ಳು ಯಾರು ಪಾಪ ಅವ್ರ ಕೂಲಿ ನಾಡಿ ಮಾಡಿ ಗೌರ್ಮೆಂಟ್ ಸ್ಕೂಲ್ಗೆ ಕಳಿಸ್ತಾವ್ರೆ. ಈ ಅಫ್ಸಿಯರ್ಸ್ ಗೌರ್ಮೆಂಟ್ ಡ್ಯೂಟಿನಾಗವ್ರೆ ನೋಡು, ಅವ್ರು ಮಾತ್ರನೇ ಇದಕ್ಕ
ಸರ್. ಮೇಷ್ಟ್ರ ಮನೆಗೆ ಬಸ್ ಐತೆ ಸರ್ ಪ್ರೈವೇಟ್.
ಹೌದು,
ಪ್ರೈವೇಟಿಗೆ ಕಳಿಸ್ತಾ ಇರೋದು. ಅದನ್ನ ಮಾತ್ರ ನೀವು ಅಬ್ಜೆಕ್ಷನ್ ಮಾಡ್ಲೇಬಾರ್ದು.
ಗೌರ್ಮೆಂಟ್ ಸ್ಕೂಲ್ ಇವಾಗ ಯಾರು ಟೀಚರ್ಸ್ ಅವ್ರು ಗೌರ್ಮೆಂಟ್ ಸ್ಕೂಲ್ ತೋರಿಸಿ ಪ್ರೂಫ್ ಮಾಡ್ಲಿ.
ಎಲ್ಲ ನಿಮ್ ಗೌರ್ಮೆಂಟ್ ಆಫೀಸರ್ಸ್,
ಇವಾಗ ನಿಮ್ಮೂರು ನಮ್ಮೂರು ಎಲ್ಲಾ ಮೇಷ್ಟ್ರ ಮನೆಗೂ ಪ್ರೈವೇಟ್ ಸ್ಕೂಲ್ಗೆ ಹೋಗೋದು.
ಎಲ್ಲ ಗೌರ್ಮೆಂಟ್ ಆಫೀಸರ್ಸೇ ಕಳಿಸ್ತಾ ಇರೋದು
ಹೌದು.
ಅವ್ರಿಗೆ ಮೂವಾರಿದ್ರೆ ಸಹ ಕುಂತ್ಕೊಂಡ್ ಬಂದ್ರೆ ಸಂಬಳ
ನೋಡ್. ನಾವು ಇವಾಗ ಕೂಲಿಗೆ ಹೋಗ್ಬೇಕು, ಕೂಲಿ
ಇವಾಗ ನಮ್ಮ ಪಿ ಡಿ ಒ
ಬಂತ
ಮಾಡ್ಬೇಕು.
ಸಾರೇನೆ ಕಳಿಸ್ತಾರೆ ಪ್ರೈವೇಟ್.
ಹಾ, ನಾವ್ ಹೆಂಗ್ ಸ್ಕೂಲ್
ನಾವೇನ್ ಮಾಡ್ಬೇಕು?
ಇದೇ ಇದೇ ಕೇಳ್ರಿ ಹಾಗೆ.
ಅದನ್ನ ನೀವು ಮಾಡೇ ಕೂಡ್ದು, ನೀವು ಅಬ್ಜೆಕ್ಷನ್ ಮಾಡಿ.
ಅಲ್ಲ, ನಾವ್ ಏನ್ ಮಾಡ್ಬೇಕು ಹೇಳ್ರಿ? ಅಲ್ಲ, ಎಕ್ಸಾಂಪಲ್ ಕೇಳೋದು ನಾನು.
ಹ್ಮ್
ಈಗ ನಮ್ಮ ಪಿ ಡಿ ಒ ಸಾರೇ ಹೇಳ್ತಾರೆ, ಅವ್ರಿಗೂ ವಿದ್ಯಾವಂತರು, ಒಬ್ಬ ಆಫೀಸರ್ಸ್, ಗೌರ್ಮೆಂಟ್ ಆಫೀಸರ್ಸ್, ಅವರೇ ಪ್ರೈವೇಟ್ ಕಳಿಸ್ತಾರೆ.
ಹೆಡ್ ಮಾಸ್ಟರ್ ಮನೆ.
ಸಾಮಾನ್ಯ ಜನ ನಾವೇನ್ ಮಾಡ್ಬೇಕು?
ನೋ ವೆಂಕಟೇಶಣ್ಣ,
ಅಲ್ಲ, ಸಾಮಾನ್ಯ ಜನ ನಾವೇನ್ ಮಾಡ್ಬೇಕು?
ನಮ್ ಪಿ ಡಿ ಒ ಕಳಿಸ್ತಾರೆ.
ಸರ್, ನಿಮ್ಮೂರು
ಆ, ಒಂಬತ್ತು ದಿನಗಳ ಕಾಲ ನಿಮ್ಮ ಒಂದು ಗ್ರಾಮ ಪಂಚಾಯತಿನಲ್ಲಿ ಸಾಮಾಜಿಕ ಪರಿಶೋಧನೆಯನ್ನು ಹಮ್ಮಿಕೊಂಡಿದ್ವಿ. ಆ, ಕಡತ ಪರಿಶೀಲನೆ ಆಗಿರ್ಬೋದು, ಕಡತ ಪರಿಶೀಲನೆ ಮತ್ತೆ ಕಾಮಗಾರಿ ವೀಕ್ಷಣೆ ಮತ್ತೆ ನರೇಗಾ ಯೋಜನೆಗೆ ಸಂಬಂಧಪಟ್ಟಂಗ ಅನುಪಾಲನ ಏನು ಫಲಾನುಭವಿಗಳು ಯಾರು, ಫಲಾನುಭವಿಗಳು ಯಾರಿಗ್ ಹೋಗಿದೆ, ಪ- ಕೂಲಿ ಮೊತ್ತ ಯಾರಿಗ್ ಹೋಗಿದೆ, ಆ ಸಂಬಂಧಪಟ್ಟಂಗೆ ಎಲ್ಲ ವೆರಿಫಿಕೇಶನ್ ಮಾಡಿದೀವಿ. ಆ ಒಂದು ವರದಿನ ಈ ಒಂದು ಗ್ರಾಮ ಸಭೆಯಲ್ಲಿ ನಿಮ್ ಮುಂದೆ ನಾವು ಓದ್ತೀವಿ. ಇದ್ರಲ್ಲಿ ಏನನ್ನ ಡಿಮೆರಿಟ್ಸ್ ಇಲ್ಲ, ನಾವು ಕೆಲಸ ಆಗಿಲ್ಲ, ಇಲ್ಲ ಕೆಲಸ ಮಾಡಿದ್ವಿ, ಕೆಲಸ ಮಾಡಿಲ್ಲ, ನಾವು ಕೆಲಸ ಮಾಡಿದ್ರೆ ಪೇಮೆಂಟ್ ಆಗಿದೆ ಅನ್ನೋದಿದ್ರೆ ಸಭೆನಲ್ಲಿ ಮುಕ್ತವಾಗಿ ಚರ್ಚೆ ಮಾಡ್ಬೋದು. ಆ ಒಂದು ಸಭೆನಲ್ಲಿ ನೀವು ಏನ್ ಚರ್ಚೆ ಮಾಡ್ತೀರೋ ಅದನ್ನ ನಾವು ಸರ್ಕಾರದ ನಡವಳಿ ಇದೆ, ಒಂದು ಪ್ರೊಸೀಡಿಂಗ್ ಇದೆ, ನಿಮ್ಗೆ ಈಗಾಗಲೇ ಕೊಟ್ಟಿರ್ಬೇಕು, ನಾವು ಸೈನ್ ಹಾಕ್ತಿರ್ತೀರ, ನೀವು ಈಗಾಗಲೇ ಕೊಟ್ಟಿರ್ಬೋದೇನೋ. ಆ ಒಂದು ಎಲ್ಲ ಪ್ರೊಸೀಡಿಂಗ್ ಅಲ್ಲಿ ವಿತ್ ನಮ್ದು ವಿಡಿಯೋ ಆಗುತ್ತೆ, ವಿತ್ ಫೇಸ್ಬುಕ್ ವಿಡಿಯೋ ಆಗುತ್ತೆ, ಮತ್ತೆ ಲೈವ್ ವಿಡಿಯೋ ಇದೆ, ಇವ್ ಅದನ್ನೆಲ್ಲನೂ ಮಾಡ್ತೀವಿ. ಸೊ ನೀವೇನೇನೋ ಇದ್ರು ನಾವೆಲ್ಲ ವರ್ಕ್ಸ್ ಓದ್ತೀವಿ. ಆ ವರ್ಕ್ ಸಂಬಂಧಪಟ್ಟಂಗೆ ನಾವು ಕೇಳಿದಾಗ ಆಗಿದೆಯಾ ಇಲ್ಲ ಅಂತ ಆ ವಿಲೇಜ್ ಅವ್ರು ಇದ್ರೆ ದಯವಿಟ್ಟು ನಮ್ಮದು ಚರ್ಚೆ ಮಾಡಿ. ಕೆಲಸ ಆಗಿದ್ರೆ ಆಗಿದೆ ಅಂತ ಹೇಳ್ರಿ, ಇಲ್ಲ ಯಾಕಂದ್ರೆ ನಾವು ಕೆಲಸಗಳು ಇವ್ರು ಏನ್ ಮಾಡಿದಾರೋ ಅವೆಲ್ಲ ನೋಡ್ಕೊಂಡ್ ಬಂದಿದೀವಿ. ಇದು ಆಗಿಲ್ಲ ಅಂತಂದ ಪಕ್ಷದಲ್ಲಿ ಇಲ್ಲಿ ಸಭೆಯಲ್ಲಿ ಚರ್ಚೆ ಮಾಡ್ಬೋದು. ನೋಡಲ್ ಆಫೀಸರ್ ಇದೆ, ಆ ಪಂಚಾಯತಿ ಸದಸ್ಯರಿದ್ದಾರೆ, ಅಧ್ಯಕ್ಷ ಇದ್ದಾರೆ, ಎಲ್ಲ ಇದೆ, ಸಾರ್ವಜನಿಕರಿದ್ದಾರೆ. ಅವ್ರ ಮುಖಾಂತರನೇ ಈ ತೀರ್ಮಾನ ಆಗ್ಬೇಕಾಗಿದೆ. ಸಮಾಜ ಸಾಮಾಜಿಕ ಪರಿಶೋಧನೆ ಅನ್ನೋದು ನಾವು ಪಾರದರ್ಶಕವಾಗಿ ಇಲ್ಲಿ ನಾವು ಮಾಡ್ಬೇಕು ಅಂತ ನಮ್ಮೊಂದು ನಮ್ಗೆ ಗೈಡ್ಲೈನ್ಸ್ ಇರೋದು. ಸೊ ಅದ್ರ ಪ್ರಕಾರನೇ ನಾವು ನಿಮ್ ಮುಂದೆ ಓದ್ತೀವಿ. ಈಗ ಈಗ ಫಸ್ಟ್ಗೆ ನಾವು ತಾಲೂಕ್ ಪಂಚಾಯತಿ, ರಾಜ್ಯ ಹಣಕಾಸು ಆಯೋಗ ಸಂಬಂಧಪಟ್ಟಂಗೆ ತಾಲೂಕ್ ಪಂಚಾಯತಿಯಿಂದ ಆಗಿರುವಂತ ವರ್ಕ್ಗಳನ್ನ ನಿಮ್ಮೊಂದು ಗ್ರಾಮ ಪಂಚಾಯತಿನಲ್ಲಿ ವಿಲೇಜ್ ವೈಸ್ ಇದೆ, ವಿಲೇಜ್ ವೈಸ್ ಓದ್ತೀವಿ. ಆ ವಿಲೇಜ್ ಸಂಬಂಧಪಟ್ಟಂಗೆ ಯಾರನ್ನ ಇದ್ರೆ ಆಗಿದೆಯಾ ಇಲ್ಲ ಅನ್ನೋದನ್ನ ಸಭೆಯಲ್ಲಿ ಚರ್ಚೆ ಮಾಡ್ಬೇಕು.
ಎರಡು ಬುಕ್ಕಲ್ಲಿ
ರಿಪೇರಿ ಮಾಡ್ಸಿರೋದು ರಾಜ್ಯದವ್ರು ಯಾರನ್ನ ಇದಾರಾ?
ಇದ್ದೀರಿ ಸರ್.
ಮಾಡ್ಸಿದಾರಾ
ಏನು ಏನು ಸರ್ ವರ್ಕ್ ಅದು?
ಸರ್? ದುರಸ್ತಿ ಮಾಡ್ಸಿರೋದು ಸ್ಕೂಲ್ಗೆ, ಶಾಲೆಗೆ.
ಏನು ಟೈಲ್ಸ್ ಮಾಡಿದ್ದೀರಾ?
ಹಾ, ಟೈಲ್ಸ್ ಮೇಲೆ ಹಾಕಿ ಚುರುಕಿ ಹಾಕಿರೋದು, ರೆಡಿ ಮಾಡ್ಸಿರೋದು ಹಾಕಿದ್ದಾರೆ ಅಂತಂದು ನಮ್ಗೆ ಅವರು ಟೀಚರ್ಸ್ ಹೇಳಿದ್ರು
ಕಿಟಕಿ ಎಲ್ಲ ಮೇಲೆ ಹಾಕಿಲ್ಲ ಸರ್.
ಎಷ್ಟು ಎಸ್ ಪಿ ಸರ್?
ಸರ್.
ಎಷ್ಟು?
ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಸರ್.
ಹಾಕೈತೆ ಹಾಕೈತೆ ಬಿಡಿ ಸರ್.
ಹ್ಮ್ ಮಾತಂಗಪುರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ದುರಸ್ತಿ. ಯಾರು ಇದಾರಾ ಮಾತಂಗಪುರದವರು?
ಸಾಲು ಹೇಳಿ ಸರ್, ಸಾಲು ಹೇಳಿ ಸರ್.
ಇಪ್ಪತ್ತು ಇಪ್ಪತ್ತೊಂದು. ತಿಪ್ಸಂದ್ರ ಗ್ರಾಮದ ಸರ್ಕಾರಿ ಶಾಲೆಯ ದುರಸ್ತಿ ಉ- ಉಳಿಕೆ ಕಾಮಗಾರಿ ಅಂತ ಇದೆ, ಕೆಲಸ ಮಾಡಿಸಿರೋದು. ಚಿಕ್ಕಲ್ಲಳ್ಳಿ ಗ್ರಾಮದಲ್ಲಿ ಕೊಳವೆ ಬಾವಿ ಕೊರೆಯುವ ನೀರು ಇಪ್ಪತ್ತೊಂದು ಇಪ್ಪತ್ತೆರಡನಲ್ಲಿ. ಎ ಉಪ್ಪಾರಳ್ಳಿ ಗ್ರಾಮದಲ್ಲಿ ಸರ್ಕಾರಿ ಶಾಲೆಯ ನೆಲ ಹಾಸು ಕಾಮಗಾರಿ. ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ರಾಜನಹಳ್ಳಿ ಗ್ರಾಮದ ಪಂಚಾಯಿತಿ ಆರೋಗ್ಯ ಉಪಕೇಂದ್ರಕ್ಕೆ ಕಾಂಪೌಂಡ್ ರಿಪೇರಿ ಕಾಮಗಾರಿ.
ಆಗೈತೆ ಸರ್.
ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ಚಿಕ್ಕಲ್ಲಳ್ಳಿ ಗ್ರಾಮದಲ್ಲಿ ಪೈಪ್ ಲೈನ್ ಸಂಪರ್ಕ. ಇಪ್ಪತ್ಮೂರು ಇಪ್ಪತ್ನಾಲ್ಕು ರಾಜನಹಳ್ಳಿ ಗ್ರಾಮದ ಪಂಚಾಯಿತಿ ದೊ- ದೊಡ್ಡ ಇಗ್ಗಲೂರು ಗ್ರಾಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ದುರಸ್ತಿ ಕಾಮಗಾರಿ, ದೊಡ್ಡ ಇಗ್ಲೂರುದು.
ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ನಲ್ಲಂಡಹಳ್ಳಿ ಗ್ರಾಮದ ಎಸ್ ಸಿ ಎಸ್ ಟಿ ಕಾಲೋನಿಯಲ್ಲಿ ಸಿಸಿ ರಸ್ತೆ ಕಾಮಗಾರಿ. ನಲ್ಲಂಡಹಳ್ಳಿ ಅವರು ಯಾರು ಇದ್ದಾರಾ? ನೀವೇನು ಮಾತಾಡಲಿಲ್ಲ ಅಂದ್ರೆ ಮತ್ತೆ ನಾವು ಸುಮ್ಮನೆ ಓದ್ಕೊಂಡು ಹೋಗೋದೇನು ಪ್ರಯೋಜನ ಇಲ್ಲ.
ಯಾರಿಗೂ ಹೇಳ್ದಿರ ಮೀಟಿಂಗ್ ಮಾಡ್ಬಿಟ್ರೆ ಯಾರು ಸರ್ ಗೊತ್ತಾಗುತ್ತೆ? ಯಾರಿಗೂ ಹೇಳ್ದಿರ ಮೀಟಿಂಗ್ ಮಾಡಿದ್ರೆ, ಯಾರಿಗೂ ಹೇಳ್ದಿರ ಮೀಟಿಂಗ್ ಮಾಡ್ಬಿಟ್ರೆ ಯಾರು ಸರ್ ಗೊತ್ತಾಗುತ್ತೆ ಹಳ್ಳಿ
ನೀವು ಹ್ಮ್ ಅನೌನ್ಸ್ಮೆಂಟ್ ಮಾಡೋದೈತಲ್ಲ, ಅನೌನ್ಸ್ಮೆಂಟ್ ಮಾಡಿದ್ವಿ, ಪಾಂಪ್ಲೆಟ್
ಊರೂರು ಮಾಡಿದ್ವಿ ಸರ್, ಮಾಡಿ
ಇದ್ರಾಗೆ ಮಾಡ್ಯಾವ್ರಲ್ಲ.
ಕೊಟ್ಟಿದ್ವಿ ಸರ್,
ಪಾಂಪ್ಲೆಟ್ ಯಾರಿಗೂ ಕೊಟ್ಟಿಲ್ಲ ಸರ್.
ಪತ್ರ ಕೊಟ್ಟಿದ್ದೀವಿ ಊರೂರು.
ಪಾಂಪ್ಲೆಟ್ ಊರೂರು ಕೊಟ್ಟಿದ್ದೀವಿ ಸರ್.
ಏನಪ್ಪ ನೀನು ಹೋಗಿಲ್ವೇನಪ್ಪ?
ನಾವು ಫಲಾನುಭವಿ ಭೇಟಿಯಾದಾಗ ಅವಾಗ ಹೇಳಿದೀವಿ ನಾವು ಸರ್.
ನಿಮ್ಗೆ ಹೇಳಬೇಕಲ್ಲ ನೀನು, ನಾನು ಹೋಗಿಲ್ಲ
ನಾವು
ಪಕ್ಕದ ಮನೆ ಇರೋರಿಗೆ ಗೊತ್ತಾಗಿಲ್ಲ, ನೀನು ಬೇರೆ ಅವ್ರಿಗೆ ಗೊತ್ತಾಗುತ್ತೆ ಸರ್.
ಸರ್ ಆಕ್ಚುಲಿ ಇದು ಆಕ್ಚುಲಿ ಏನ್ ಗೊತ್ತಾ, ಪೋಸ್ಟ್ ಪೋನ್ ಆಗಿದ್ದು ಅದು ನಾವು ಇದು
ಇಲ್ಲಿ ಅನೌನ್ಸೇ ಮಾಡ್ಕೊಂಡು ಹೋಗ್ಯಾನಲ್ಲ.
ನಾನು ಹಳ್ಳಿಯಲ್ಲಿ ಪ್ರಚಾರ ಮಾಡಿದ್ದೆ ಸರ್.
ಆರು ದಿನದಾನೆ ಮಾಡ್ಬೇಕಾಗಿತ್ತು. ವಿನಾಕಾರಣ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು. ಅಧ್ಯಕ್ಷರೇನು ಗೈರು ಹೊರಗಡೆ ಇದ್ರು ಅಂತ ಅಂದ್ಬಿಟ್ಟು ನಾವು ಪೋಸ್ಟ್ ಪೋನ್ ಆಗಿ ಇವತ್ತು ಆರನೇ ತಾರೀಕು ಹಾಕಿರೋದು. ಅವತ್ತು ಲೆಟರ್ ಕೊಟ್ಟಿದ್ದಾರೆ, ಲೆಟರ್ ಕೂಡ ಸಮೇತ ಕೊಟ್ಟಿದ್ದಾರೆ, ಗ್ರಾಮ ಸಭೆ ಲೆಟರ್ ಕೊಟ್ಟಿದ್ದಾರೆ, ಎಲ್ಲಾ ಮೆಂಬರ್ಸ್ಗೂ ಎಲ್ಲಾ ಪಂಚಾಯತಿ ಮೆಂಬರ್ಸ್ಗೆಲ್ಲ ಕೊಟ್ಟಿದ್ದಾರೆ. ನಾವು ಜನಗಳಿಗೂ ನಾವು ಸಭೆನಲ್ಲಿ ಹೋದಾಗ ಜನಗಳಿಗೂ ಹೇಳಿದೀವಿ ನಾವು.
ಹಾಂ ಸರ್.
ಚಿಕ್ಕಲ್ಲಹಳ್ಳಿ ಗ್ರಾಮದ ಶುದ್ಧ ಕುಡಿಯುವ ನೀರಿನ ಘಟಕ, ರಾಜನಹಳ್ಳಿ ಗ್ರಾಮದ ಅಂಗನವಾಡಿ ಮೇಲ್ಛಾವಣಿ ನೆಲ ಹಾಸು ಮತ್ತು ಕಿಟಕಿ ದುರಸ್ತಿ ಕಾಮಗಾರಿ, ರಾಜನಹಳ್ಳಿ ಗ್ರಾಮದ ಆಯುಷ್ಮಾನ್ ಕೇಂದ್ರಕ್ಕೆ ಕಾಂಪೌಂಡ್ ಮತ್ತು ಸಿಮೆಂಟ್ ಕಾಂಕ್ರೀಟ್ ರಸ್ತೆ,
ಆಸ್ಪತ್ರೆ ವಿಚಾರ ಆಗಿದೆ ಸರ್.
ಆಸ್ಪತ್ರೆ ಹಾಂ, ಕಾಂಕ್ರೀಟ್ ಕೆಳಗಡೆ.
ಆಸ್ಪತ್ರೆ ವಿಚಾರ
ಮಾತಂಗಪುರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಅಡಿಗೆ ಕೋಣೆ ದುರಸ್ತಿ, ಅಧಿಕಾರಟ್ಟಿ ಗ್ರಾಮದಿಂದ ಗೋವಿಂದಪ್ಪ ಜಮೀನವರೆಗೂ ರಸ್ತೆ ಅಭಿವೃದ್ಧಿ ಕಾಮಗಾರಿ, ಚಿಕ್ಕಲ್ಲಹಳ್ಳಿ ಗ್ರಾಮದಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕ. ಈ ಎಷ್ಟೂನು ತಾಲೂಕ್ ಪಂಚಾಯಿತಿಯಿಂದ ಇಪ್ಪತ್ತು ಇಪ್ಪತ್ತೊಂದರಿಂದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲದವರೆಗೂ ಐದು ವರ್ಷ ಸಂಬಂಧಪಟ್ಟಂಗೆ ಐದು ವರ್ಷದ ಕಾಮಗಾರಿಗಳನ್ನ ನಿಮ್ಮ ಒಂದು ಗ್ರಾಮ ಪಂಚಾಯತಿ ನಿಮ್ ಗ್ರಾಮ ಪಂಚಾಯತಿಯಲ್ಲಿ ನೀವು ಎಲ್ಲ ಈ ಊರು ಏನ್ ಹೇಳಿದ್ರೋ ಆ ಊರಿಗೆ ಸಂಬಂಧಪಟ್ಟಂಗೆ ಕೆಲಸಗಳು ಮಾಡ್ಸಿದ್ದಾರೆ. ನಾವು ವಿಸಿಟ್ ಕೂಡ ಮಾಡಿದೀವಿ. ನಿಮ್ಗೆ ಇದ್ರಲ್ಲಿ ಏನಾರ ಡೌಟ್ಸ್ ಇತ್ತು ಅಂತಂದ್ರೆ ದಯವಿಟ್ಟು ಸಭೆಯಲ್ಲಿ ಕೇಳ್ಬೋದು ನೀವು.
ಮುಟ್ಟೆ ಕೊಡ್ಬೇಕು.
ಚಿಕ್ಕಲ್ಲಳ್ಳಿ ನೀರಿನ ಘಟಕ ಅದು ಆವಾಗೆ ಹೇಳಿದ್ರಿ, ಮತ್ತೆ ಎರಡನೇ ಸಲ ಹೇಳಿದ್ರಿ. ಯಾಕೆ ಎರಡು ಸಲ ಆಗಿದೆ ಕೆಲಸ?
ನಲ್ಲಿ ಹಾಕಿರೋದು ಒಂದು ಪೈಪ್ ಲೈನ್ದು, ತಿರ್ಗಾ ಫಿಲ್ಟರ್ದೊಂದು.
ಎಕ್ಸಾಕ್ಟ್ ವರ್ಕ್ ನೇಮ್ ಹೇಳಿ ಸರ್,
ವರ್ಕ್ ನೇಮ್ ಹೇಳ್ಬಿಡಿ.
ವರ್ಕ್ ಅದೇ ಇರೋದು, ಶುದ್ಧ ನೀರಿನ ಘಟಕನೇ ಅಂತ ಇರೋದು
ಕನ್ಫ್ಯೂಸ್ ಆಗಿ ವರ್ಕ್ ನೇಮ್ ಎಕ್ಸಾಕ್ಟ್ ಹೇಳಿ.
ಎರಡೂನ ಪೈಪ್ ಲೈನ್ ಒಂದಿರ್ಬೇಕು ನೋಡಿ.
ಎರಡು.
ಪೈಪ್ ಲೈನ್ ಫಸ್ಟ್ ಹೇಳಿದ್ರಲ್ಲ, ಮೂರು ಹೇಳಿದ್ರು.
ಹಾಂ,
ಕುಡಿಯೋ ನೀರಿನ ಘಟಕ ಅಂತ ಹೇಳಿದ್ರು.
ಹೌದು, ಅದು ಮೂ ಚಿಕ್ಕಲ್ಲಳ್ಳಿ
ಯಾವ್ದು ಹೇಳಿ? ಯಾವ
ಚಿಕ್ಕಲ್ಲಳ್ಳಿ ಎಷ್ಟಿದೆ ಅದು ಹೇಳಿ.
ಚಿಕ್ಕಲ್ಲಹಳ್ಳಿ ಗ್ರಾಮದಲ್ಲಿ ಕೊಳವೆ ಬಾವಿ ಕೊರೆಯುವ ಕಾಮಗಾರಿ ಒಂದು,
ಅದಾಗಿದೆ, ಬೋರ್ ಹಾಕಿರೋದು,
ಚಿಕ್ಕಲ್ಲಹಳ್ಳಿ ಗ್ರಾಮದಲ್ಲಿ ಪೈಪ್ಲೈನ್ ಸಂಪರ್ಕ
ಹಾ ಅದಾಗಿದೆ.
ಮತ್ತು ಚಿಕ್ಕಲ್ಲಹಳ್ಳಿ.
ಉಪಾಧ್ಯಕ್ಷ ಅವಧಿನಲ್ಲಿ.
ದೇವಾಲಯದಿಂದ ಮಾಸ್ತಿ ಮುಖ್ಯ ರಸ್ತೆವರೆಗೂ ಸಿಸಿ ರಸ್ತೆ ನಿರ್ಮಾಣ ಕಾಮಗಾರಿ ತೊಂಬತ್ತೊಂದು ಸಾವಿರದ ಇನ್ನೂರು. ಸೊಂಟನಟ್ಟಿ ಮರಿಯಪ್ಪನ ಮನೆಯಿಂದ ಸುಬ್ಬಾಚಾರಿ ಮನೆಯವರೆಗೂ ಸಿಸಿ ರಸ್ತೆ ಕಾಮಗಾರಿ ತೊಂಬತ್ತೊಂದು ಸಾವಿರದ ಇನ್ನೂರು. Muttanatti S C S T colony anganwadi ಕೇಂದ್ರದಿಂದ ಸಿಸ್ಟರ್ನ್ವರೆಗೂ ಚರಂಡಿ ನಿರ್ಮಾಣ ಕಾಮಗಾರಿ ತೊಂಬತ್ತೊಂದು ಸಾವಿರದ ಇನ್ನೂರು. ಸಿಂಕನಹಳ್ಳಿ ಮಹಾದ್ವಾರದ ಬಳಿ ಎರಡು ಕಡೆ ತಡೆಗೋಡೆ ನಿರ್ಮಾಣ ಕಾಮಗಾರಿ ತೊಂಬತ್ತೊಂದು ಸಾವಿರದ ಇನ್ನೂರು. ದೊಡ್ಡಕಲ್ಲಹಳ್ಳಿ, ಗೊಲ್ಲಹಳ್ಳಿ, ಸೊಂಟನಟ್ಟಿ ಮೂರು ಗ್ರಾಮಗಳಲ್ಲಿ ಚರಂಡಿ ಸ್ವಚ್ಛತೆ ಕಾಮಗಾರಿ ಹತ್ತು ಸಾವಿರದ ಏಳುನೂರ ನಾಲ್ಕು. ದೊಡ್ಡಕಲ್ಲಹಳ್ಳಿ, ಗೊಲ್ಲಹಳ್ಳಿ, ಸೊಂಟನಟ್ಟಿ ಆ, ಮೂರು ಗ್ರಾಮಗಳಲ್ಲಿ ಚ- ಚರಂಡಿ ಸ್ವಚ್ಛತೆ ಕಾಮಗಾರಿ ಮೂವತ್ತೆಂಟು ಸಾವಿರದ ಇನ್ನೂರ ಇಪ್ಪತ್ತೆರಡು. ರಾಜನಹಳ್ಳಿ, ಸಿಂಕನಹಳ್ಳಿ, ಮಾತಂಗಪುರ ಎಸ್ ಎಸ್ ಟಿ ಕಾಲೋನಿಯಲ್ಲಿ ಚರಂಡಿ ಸ್ವಚ್ಛತೆ ಕಾಮಗಾರಿ ಮೂವತ್ತೆಂಟು ಸಾವಿರದ ಇನ್ನೂರ ಇಪ್ಪತ್ತೆರಡು.
ಮತ್ತೆ ರಾಜನಹಳ್ಳಿ, ಸಿಂಕನಹಳ್ಳಿ, ಮಾತಂಗಪುರ ಇತರೆ ಕಾಲೋನಿಯಲ್ಲಿ ಚರಂಡಿ ಸ್ವಚ್ಛತೆ ಕಾಮಗಾರಿ ಮೂವತ್ತೆಂಟು ಸಾವಿರದ ಇನ್ನೂರ ಇಪ್ಪತ್ತೆರಡು. ನಲ್ಲಂಡಹಳ್ಳಿ, ತುರುವಲಟ್ಟಿ, ಉಪ್ಪಾರಹಳ್ಳಿ ಎಸ್ ಸಿ ಎಸ್ ಟಿ ಕಾಲೋನಿಯಲ್ಲಿ ಚರಂಡಿ ಸ್ವಚ್ಛತೆ ಕಾಮಗಾರಿ ಮೂವತ್ತೆಂಟು ಸಾವಿರದ ಐನೂರ ಇಪ್ಪತ್ತೇಳು. ನಲ್ಲಂಡಹಳ್ಳಿ, ತುರುವಲಟ್ಟಿ, ಉಪ್ಪಾರಹಳ್ಳಿ ಇತರೆ ಕಾಲೋನಿಯಲ್ಲಿ ಚರಂಡಿ ಸ್ವಚ್ಛತೆ ಕಾಮಗಾರಿ ಒಂದು ಲಕ್ಷ ಎಂಬತ್ತೆರಡು ಸಾವಿರದ ನಾನೂರು. ಮುತ್ತನಟ್ಟಿ ಇತರೆ ಕಾಲೋನಿಯಲ್ಲಿ ಚರಂಡಿ ಸ್ವಚ್ಛತೆ ಕಾಮಗಾರಿ ಹತ್ತು ಸಾವಿರದ ನೂರ ಎಂಬತ್ತೆರಡು. ಮುತ್ತನಟ್ಟಿ ಎಸ್ ಸಿ ಎಸ್ ಟಿ ಕಾಲೋನಿಯಲ್ಲಿ ಚರಂಡಿ ಸ್ವಚ್ಛತೆ ಕಾಮಗಾರಿ ಹತ್ತೊಂಬತ್ತು ಸಾವಿರದ ಎಂಬತ್ತು. ಚಿಕ್ಕಲಹಳ್ಳಿ ಗ್ರಾಮದ ಎಸ್ ಸಿ ಎಸ್ ಟಿ ಕಾಲೋನಿಯಲ್ಲಿ ಚರಂಡಿ ಸ್ವಚ್ಛತೆ ಕಾಮಗಾರಿ ಹದಿನಾಲ್ಕು ಸಾವಿರದ ಐವತ್ತಾರು. ಚಿಕ್ಕಲಹಳ್ಳಿ ಗ್ರಾಮದ ಇತರೆ ಕಾಲೋನಿಯಲ್ಲಿ ಚರಂಡಿ ಸ್ವಚ್ಛತೆ ಕಾಮಗಾರಿ ಹದಿನೇಳು ಸಾವಿರದ.